Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಶುಕ್ರವಾರ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿ ವಾರ ಆಗಿರ್ಬೋದು. ಅದೇ ವಾರದಲ್ಲಿ ನಮಗೆ ಅಕ್ಷಯ ತೃತೀಯ ಕೂಡ ಬಂದಿದೆ, ಹಾಗೆ ಕೂಡ ಬಸವ ಜಯಂತಿ ಕೂಡ ಬಂದಿದೆ. ತುಂಬ ವಿಶೇಷವಾದ ದಿನ ಆಗಿರೋದ್ರಿಂದ ನಾನು ಅಷ್ಟೇ ಮನೆಯಲ್ಲಿ ಎಲ್ಲ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದೆ. ರಾಯರಿಗಾಗಿರ್ಬೋದು ಎಲ್ಲ ಪೂಜೆ ಎಲ್ಲ ಮಾಡಿ ಮುಗಿಸಿ ನಾನು ನೋಡಿ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ನನಗೆ ಮನಸ್ಫೂರ್ತಿಯಾಗಿ ತುಂಬ ಇಷ್ಟ ಆಯಿತು. ಮನೆಯಲ್ಲಿ ದೇವ್ರ ಪೂಜೆ ಮಾಡೋದೇನು ಮಾಡೋದು ಅಂದ್ರೇ ಒಂಥರ ಖುಷಿ ಅನಿಸುತ್ತೆ. ಹಾಗೆ ನಾನು ನೈವೇದ್ಯ ಕೂಡ ಮಾಡಿಟ್ಟಿದ್ದೆ, ಪಾಯಸ ಕೂಡ ಮಾಡಿದ್ದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಾನು ಸ್ವಲ್ಪ ಅದು ಲೇಟ್ ಆಗಿರೋದ್ರಿಂದ ನಾನು ನಿಮ್ಮೊಂದಿಗೆ ಪಾಯಸದ ರೆಸಿಪಿ ನಾನು ಶೇರ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ನಿಮಗೆ ಮಾಡಿ ನಾನು ಶೇರ್ ಮಾಡ್ತೀನಿ. ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ಮತ್ತೆ ರಾಯರ ಮಠಕ್ಕೆ ಕೂಡ ಹೋದೆ. ಯಾಕಂದರೆ ರಾಯರಿಗೆ ವರ್ಷಕ್ಕೊಮ್ಮೆ ಒಂದು ಸಾರಿ ಅಂತೆ, ವರ್ಷಕ್ಕೊಂದೇ ಸಾರಿ ಅಕ್ಷಯ ತೃತೀಯ ದಿನ ಈ ರೀತಿ ಶ್ರೀಗಂಧದಿಂದನೇ ಫುಲ್ಲು ಅಲಂಕಾರ ಮಾಡಿರ್ತಾರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಡ್ರೈ ಫ್ರೂಟ್ಸು ಮತ್ತು ಶ್ರೀಗಂಧ ಎಲ್ಲ ಲೇಪನ ಮಾಡಿ ಅಲಂಕಾರ ಮಾಡ್ತಾಯಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಯಾಕಂದರೆ ನಾನು ಇದೇ ಫಸ್ಟ್ ಟೈಮು ನನ್ನ ಜೀವನದಲ್ಲಿ ಈ ರೀತಿ ನೋಡ್ತಾ ಇರೋದು. ಯಾಕಂದರೆ ರಾಯರು ಕೂಡ ನನ್ನ ಮೇಲೆ ಕರುಣೆ ಇದ್ದು ನನಗೆ ಅವ್ರ ಸೇವೆ ಮಾಡಲಿಕ್ಕೆ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಅವ್ರ ಸೇವೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತಲೇ ನಾನು ಹೇಳ್ಬೋದು. ಏಕೆಂದರೆ ನಾನು ಕೂಡ ಅಷ್ಟೇ, ನಾನು ಇದೆಲ್ಲ ರಾಯರ ಪೂಜೆ ಅದು ಇದು ಅಂತ ನಾನೇನು ಮಾಡ್ತಾ ಇರಲಿಲ್ಲ. ಬಟ್ ನನಗೇನು ಅನ್ನಿಸ್ತೋ ಗೊತ್ತಿಲ್ಲ, ಈಗ ಮನೆಯಲ್ಲೇ ಸ್ವಲ್ಪ ಸರಳವಾಗಿ ನಾನು ಮನೆಯಲ್ಲಿ ಪೂಜೆನ ಮಾಡ್ಕೊತಾ ಬರ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ ಅಂದರೆ, ರಾಯರಿಗೆ ಶ್ರೀಗಂಧದಿಂದ ಲೇಪನ ಮಾಡಿ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ರಾಯರಿಗೆ. ಅಲ್ಲಿ ಹೇಳ್ತಾ ಇದ್ರು ರಾಯರಿಗೆ ಯಾಕೆ ಈ ರೀತಿ ಗಂಧದಿಂದನೇ ಅಲಂಕಾರ ಮಾಡಿದ್ದಾರೆ ಅಂತ ಕೇಳಿದಾಗ, ಇದು ಬಿಸಿಲು ತುಂಬ ಜಾಸ್ತಿ ಆಗಿರೋದ್ರಿಂದ ರಾಯರಿಗೆ ತಂಪಾಗಲಿಕ್ಕೆ ಈ ರೀತಿ ಅಕ್ಷಯ ತೃತೀಯ ದಿನ ಈ ಥರ ಶ್ರೀಗಂಧದಿಂದ ಅಲಂಕಾರ ಮಾಡಿರ್ತಾರೆ ಅಂತ ಹೇಳಿದ್ರು. ನನಗೂ ಕೇಳಿ ತುಂಬ ಖುಷಿ ಆಯಿತು, ಒಂದು ಮಾಹಿತಿನ ತಿಳ್ಕೊಂಡಂಗೂ ಕೂಡ ಆಯಿತು. ಎಲ್ಲರಿಗೂ ಅಷ್ಟೇ, ರಾಘವೇಂದ್ರ ಸ್ವಾಮಿಯವರು ಎಲ್ಲರಿಗೂ, ನಮಗೂ ನಿಮಗೂ ಎಲ್ಲರಿಗೂ ನಿಮ್ಮ ಇಷ್ಟಾರ್ಥ ಆಗಿರ್ಬೋದು, ಎಲ್ಲನೂ ನಿಮ್ಮ ಕಷ್ಟನ ಬಗೆಹರಿಸಲಿ ಅಂತ ನಾನು ರಾಯರಲ್ಲಿ ಕೇಳ್ಕೊತೀನಿ ಸ್ನೇಹಿತರೆ. ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರೋಣ ಅನಿಸುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗೇ ಮಾಡಿದರು. ಈ ಶ್ರೀಗಂಧನೂ ಕೂಡ ಅಷ್ಟೇ, ಮಾರನೆಗೆ ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಕೊಡ್ತಾರಂತೆ. ಬಟ್ ನಾನು ಹೋಗ್ಲಿಕ್ಕಾಗಲಿಲ್ಲ, ಬೇರೆ ಕೆಲಸ ಇದ್ದರಿಂದ ನಾನು ಹೋಗ್ಲಿಕ್ಕಾಗಲಿಲ್ಲ. ಅದು ಮಿಸ್ ಆಯಿತು ಅಂತ ನನಗೂ ಬೇಜಾರಾಯಿತು. ನೋಡ್ತಾ ಇರ್ಬೋದು ಸ್ನೇಹಿತರೆ, ನೋಡ್ತಾನೆ ಇದ್ದರೆ ಎಷ್ಟು ಖುಷಿಯಾಗುತ್ತೆ ಅಂದರೆ ರಾಯರನ್ನ ಈ ರೀತಿ ಅಲಂಕಾರದಲ್ಲಿ, ಇದು ನಮಗೂ ಕೂಡ ಈ ಥರದೊಂದು ಭಾಗ್ಯ ಸಿಕ್ಕಿದೆ ಅನ್ನೋದೇ ನನಗೂ ಒಂಥರ ಖುಷಿ ಅನ್ನಿಸ್ತಿದೆ ನನಗೆ. ಹಾಗೆ ಸ್ನೇಹಿತರೆ, ಇನ್ನು ನನ್ನ ಚಾನಲ್ನ ನನ್ನೆಲ್ಲ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ನನ್ನ ತುಂಬ ಹೃದಯ ಧನ್ಯವಾದಗಳು ತಿಳಿಸ್ತೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾಕಾಲ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ನು ನೀವು ಆಶೀರ್ವಾದ ಮಾಡಿ ಮುಂದೆ ಕರ್ಕೊಂಡು ಹೋಗಬೇಕು ಅಂತ ಕೇಳ್ಕೊತೀನಿ ನಾನು. ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ಡೈರೆಕ್ಟಾಗಿ ನಿಮ್ಮ ಫೋನ್ಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ಸ್ನೇಹಿತರೆ, ತುಂಬ ಚೆನ್ನಾಗಿ ಆವತ್ತಿನ ದಿನ ಶುಕ್ರವಾರ ಮನೆಯಲ್ಲೂ ಪೂಜೆ ಎಲ್ಲ ಮಾಡಿ, ರಾಯರ ದೇವಸ್ಥಾನ ರಾಯರ ಮಠಕ್ಕೂ ಕೂಡ ಹೋಗಿ ಅಲ್ಲೂ ಕೂಡ ಅಷ್ಟೇ ಆಶೀರ್ವಾದ ತಗೊಂಡು ರಾಯರ ಆಶೀರ್ವಾದ ತಗೊಂಡು ಬಂದೆ. ಹಾಗೆ ರಾಜು ಕೂಡ ಅಷ್ಟೇ ನನಗೆ ಸರ್ಪ್ರೈಸಾಗೆ ಗಿಫ್ಟ್ ಕೂಡ ತಂದಿದ್ದರು. ಅಕ್ಷಯ ತೃತೀಯ ದಿನ ಚಿನ್ನನೇ ತಗೋಬೇಕು ಅಂತ ಏನಿಲ್ಲ, ಅದು ಏನೋ ಗೊತ್ತಿಲ್ಲ, ರಾಜು ಅವರು ಇಷ್ಟಪಟ್ಟು ನನಗೆ ಒಂದು ಎರಡು ಸ್ಟಾರ್ ಬಟ್ ಥರ ತಂದುಕೊಟ್ಟಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಚಿಕ್ಕದೋ ದೊಡ್ಡದೋ ಏನೋ ಒಂದು ಸರ್ಪ್ರೈಸಿಗೆ ಅವತ್ತಿನ ದಿನ ತಂದುಕೊಡ್ಬೇಕು ಅಂತ ಹೇಳಿ ತಂದುಕೊಟ್ರಲ್ವಾ, ಅದಂತೂ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ಸ್ನೇಹಿತರೆ, ನೀವು ಅಷ್ಟೇ ಕಮೆಂಟ್ ಮಾಡಿ, ನೀವೆಲ್ಲ ಅಕ್ಷಯ ತೃತೀಯ ಯಾವ ರೀತಿ ಆಚರಿಸಿದ್ರಿ, ಹೇಗೆಲ್ಲ ಪೂಜೆ ಎಲ್ಲ ಮಾಡಿದ್ರಿ ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸ್ನೇಹಿತರೆ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗೆ ರಾಯರಿಗೆ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡಲಿಕ್ಕೆ ಎರಡು ಕಣ್ಣು ಕೂಡ ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ವಾ, ನಿಮಗೂ ಕೂಡ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ನಿಮಗೂ ಕೂಡ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ನೋಡಿ ಸ್ನೇಹಿತರೆ, ರಾಜು ನನಗೆ ಸರ್ಪ್ರೈಸಿಗೆ ಈ ರೀತಿ ಸ್ಟಾರ್ ಬಟ್ಗಳನ್ನ ಎರಡು ತಂದು ಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂದರೆ ನೋ ಚಿಕ್ಕದೇ ಆಗಿದ್ರೂ ಅಷ್ಟೇ ಅವರು ತಂದ್ಕೊಡ್ಬೇಕು ಅನ್ನೋ ಮನಸ್ಥಿತಿ ಅವ್ರಿಗಿದೆಯಲ್ಲ, ಅಷ್ಟೇ ಸಾಕು. ಎಲ್ರಿಗೂ ಅಷ್ಟೇ ಚಿನ್ನ ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು, ಸಕ್ಕತ್ತಾಗಿತ್ತು ಮಾತ್ರ. ಇದನ್ನು ಮೂಗ್ಬಟ್ಟಾದರೂ ಹಾಕ್ಕೋಬೋದು, ಇಲ್ಲ ಕಿವಿಗೆ ಸೈಡ್ ಬಟ್ ಥರ ಆದರೂ ಹಾಕ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.